ಈ ರಾಷ್ಟ್ರದ Standing Committee on Irrigation, major, medium, minor irrigation, including hydro power generation, irrigation, drinking water and industrial consumption, ಈ ನಾಲ್ಕು ಭಾಗಗಳಿಗೆ ನಮ್ಮ ರಾಷ್ಟ್ರದಲ್ಲಿ ಮಳೆಯ ನೀರು ಎಷ್ಟು ಬರುತ್ತೋ ಅದನ್ನು ಎಷ್ಟು ಮಟ್ಟಿಗೆ ನಾವು ಅಣೆಕಟ್ಟೆಗಳನ್ನು ಕಟ್ಟೋದ್ರ ಮುಖೇನ, ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮುಖೇನ ನಾವು ಯಶಸ್ಸನ್ನು ಸಾಧಿಸಿದ್ದೀವಿ ಅನ್ನೋದ್ರ ಬಗ್ಗೆ ಕ್ವಶನೇರ್ ತಯಾರು ಮಾಡಿದ್ದಾರೆ. ಅವರು ಭುವನೇಶ್ವರದಿಂದ ಪ್ರಾರಂಭ ಮಾಡಿದ್ದಾರೆ, ಅಂದರೆ ಒರಿಸ್ಸಾದಿಂದ. ನಮ್ಮ ರಾಜ್ಯಕ್ಕೆ ಕಳೆದ 3 ದಿವಸ ಹಿಂದೆ ಬಂದು ಮೊದಲನೇ ಮೀಟಿಂಗನ್ನು ಮಾಡಿದ್ದಾರೆ. ಆ ಮೀಟಿಂಗ್ನಲ್ಲಿ ನಾನು ಒಬ್ಬ ಸದಸ್ಯ. ನಮ್ಮ ರಾಜ್ಯದಿಂದ ಶ್ರೀಮಾನ್ DK Suresh ಅವರು, ನಾನು, ನಮ್ಮ ಹಾವೇರಿಯ ಶಾಸಕರು
ಶಿವಕುಮಾರ್ ಸಂಸದರು.
ಶಿವಕುಮಾರ್, ನಾವು 3 ಜನ ಮೊದಲನೇ ದಿನ ಭಾಗಿಯಾಗಿದ್ವಿ. ಆಮೇಲೆ ಎರಡನೇ ದಿನ ಅವರು ಮೈಸೂರಿಗೆ ಹೋಗಿ KRSಗೆ ಹೋಗಿ KRSಲ್ಲಿ ಸ್ಟಡಿ ಮಾಡಿ ಅಲ್ಲಿಂದ ರಾಮನಗರಕ್ಕೆ ಬಂದು ರಾಮನಗರದಿಂದ ನಿನ್ನೆ ಬೆಂಗಳೂರಿಗೆ ಬಂದರು.